Hi, hello, welcome to our YouTube channel. ಇವತ್ತೇನಪ್ಪ topic ಅಂತ ಅಂದರೆ, ಮನೇಲೇ ಕೂತ್ಕೊಂಡು ಬಿಸ್ನೆಸ್ ಮಾಡೋ ಅಂಥದ್ದು, ಈಸಿಯಾಗಿ ಮತ್ತು ನಮಗೆ ಟೈಮ್ ಇದ್ದಾಗ ಕೂಡ ಮಾಡ್ಕೋಬೋದಾದಂಥ ಬಿಸ್ನೆಸ್ ಐಡಿಯಾ. ಅದೇನಪ್ಪ ಅಂದರೆ ಟಿಫನ್ ಬಾಕ್ಸ್ ಬಿಸ್ನೆಸ್ಸು. ಇದು ಯಾರಿಗೆ ಹೆಲ್ಪ್ ಆಗುತ್ತೆ ಅಂದರೆ, ಹೌಸ್ ವೈಫ್ ಇರ್ತಾರಲ್ಲ ಅವರಿಗೆ, ಮತ್ತು ಪಾರ್ಟ್ ಟೈಮ್ ಮಾಡಬೇಕು ಅಂತ ಆಸೆ ಇರುತ್ತಲ್ಲ ಅವರಿಗೆ. ಅದು ಏನು ಅಂತ ಅಂದರೆ, ಹಸ್ಬೆಂಡು ಮಕ್ಕಳು ಎಲ್ಲ ಸ್ಕೂಲ್ಗೆ ಆಫೀಸ್ಗೆ ಎಲ್ಲ ಹೋಗಿರ್ತಾರೆ. ಆವಾಗ ಕುತ್ಕೊಂಡು ಒಬ್ಬರಿಗೆ ಬೋರ್ ಆಗ್ತಿರುತ್ತೆ. ಟಿವಿ ನೋಡ್ತಿರ್ತೀರ, ಫೋನ್ ನೋಡ್ತೀರ, ಎಷ್ಟು ಅಂತ ಟೈಮ್ ಪಾಸ್ ಮಾಡೋಕ್ಕಾಗುತ್ತೆ? ಏನಾದರೂ ಮಾಡಲೇಬೇಕಲ್ಲ. ಹಾಗೆ ನೀವು ರುಚಿ ರುಚಿಯಾಗಿ ಅಡುಗೆ ಮಾಡೋದಾದರೆ ಮೊದಲು ಈ ಬಿಸ್ನೆಸ್ನ ಉಪಯೋಗಿಸ್ಕೊಳ್ರಿ. ಏನು ಅಂತಂದರೆ, ಮನೇಲೇ ಕುತ್ಕೊಂಡು ಟಿಫನ್ ಡಿಫ್ರೆಂಟಾಗಿ, ವೆರೈಟಿಯಾಗಿ ಆ್ಯಂಡ್ ಟೇಸ್ಟಿಯಾಗಿ ಮಾಡೋದು. ಈ ಬಿಸ್ನೆಸ್ನ ಹೇಗೆ ಮಾಡೋದಪ್ಪ ಅಂದರೆ, ಮೊದಲು ಮನೆಯಲ್ಲೇನೆ ಅಲ್ಪ ಪ್ರಮಾಣದಲ್ಲಿ ನೀವು ಶುರು ಮಾಡಬೇಕು. ಏನು ಅಂತ ಅಂದರೆ, ಟಿಫನ್ ಮಾಡೋದು. ಕೆಲವ್ರು ಕೇಳ್ಬೋದು, ಟಿಫನ್ ಮಾಡೋದ್ರಿಂದ ಏನು ಯೂಸ್ ಆಗುತ್ತೆ ನಮಗೆ, ಅದರಿಂದ ಏನು ಲಾಭ ಇದೆ ಅಂತ. ಇದೆ, ಹೇಳ್ತೀನಿ. ಈ ಟಿಫನ್ ಮಾಡೋದು ಅಂತ ಅಂದರೆ, ಈಗ ಹಾಸ್ಟೆಲಲ್ಲಿ ಅಥವಾ ಪಿಜಿಗಳಲ್ಲಿ ಇರ್ತಾರೆ, ಬೆಂಗಳೂರಿಗೆ ಬಂದು ದುಡಿಯೋರು ಇರ್ತಾರೆ, ಊರುಗಳಲ್ಲೆಲ್ಲ ಅವ್ರ ಅಪ್ಪ ಅಮ್ಮನೆಲ್ಲ ತುಂಬ ಮಿಸ್ ಮಾಡ್ಕೊತಿರ್ತಾರಲ್ಲ, ಹಾಗೆ ಮನೆ ಊಟನ ತುಂಬ ಮಿಸ್ ಮಾಡ್ಕೊಳೋರು ಈಗ ಜಾಸ್ತಿ ಜನ ಇದ್ದಾರೆ. ಅದನ್ನು ನಾವು ಯುಟಿಲೈಸ್ ಮಾಡ್ಕೋಬೇಕು. ಹೇಗಪ್ಪ ಅಂತ ಅಂದರೆ, ಈಗ ಪಿಜಿಗಳಿರ್ತವೆ, ಅಲ್ಲಿ ಅವರೇ ಅಲ್ಲೇ ಕುಕ್ ಮಾಡ್ಕೊಳಕ್ಕೆ ಅವ್ರಿಗಾಗಲ್ಲ, ಮತ್ತು ಯಾವಾಗಲೂ ಹೋಟ್ಲಿಗೆ ಹೋಗಬೇಕು. ಈಗ ಬೇರೆ ಊರಿಂದ ಬಂದು ಬೆಂಗಳೂರಲ್ಲಿ ಕೆಲಸ ಮಾಡ್ತಿರೋರಿಗೆ ಮನೆ ಊಟ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ, ಆದರೆ ಎಲ್ಲೂ ಸಿಗೋದಿಲ್ಲ. ಅದನ್ನು ನಾವು ಉಪಯೋಗ ಪಡಿಸ್ಕೋಬೇಕು. ಹೇಗೆ ಅಂತ ಅಂದರೆ, ಫಸ್ಟು ನಿಮ್ಮ ಒಂದು ಸರಿಯಾದ ಪ್ಲ್ಯಾನನ್ನು ಮಾಡ್ಕೋಬೇಕು. ಹೇಗೆ? ಫಸ್ಟು ನಾವು ಏನೇನು ವೆರೈಟಿಯಲ್ಲಿ ತಿಂಡಿ ಮಾಡ್ಬೋದು, ಯಾವುದು ನಮ್ಮ ಕೈಯಲ್ಲಿ ಟೇಸ್ಟಾಗಿ ಬರುತ್ತೆ, ಆ ಥರ ಮಾಡಿ. ಮತ್ತು ನೆಕ್ಸ್ಟು ಸರ್ಚ್ ಮಾಡಬೇಕು, ಎಲ್ಲೆಲ್ಲಿ ಇದು ಅವಶ್ಯಕತೆ ಇದೆ, ಯಾರ್ಯಾರಿಗಿದೆ ಅಂತ. ಅಲ್ಲಿ ಪಾಂಪ್ಲೆಟ್ ಮಾಡಿಸೋದು, ಆ ಥರ ಹಂಚಿ ಬರೋದು, ಇಲ್ಲಾಂದರೆ ಚಿಕ್ಕದಾಗಿ ಒಂದು ಬೋರ್ಡ್ಗೆ ಹಾಕೋದು ಹಾಗೆ. ಆಮೇಲೆ ನೆಕ್ಸ್ಟು ನಾವು ಪ್ಲ್ಯಾನ್ ಮಾಡಬೇಕು, ನಮಗದು ಎಷ್ಟು ಲಾಭ ತರುತ್ತೆ, ನಷ್ಟ ಆಗುತ್ತಾ ಲಾಭ ಆಗುತ್ತಾ, ಅದ್ರ ಮೇಲೆ ನಾವು ಬಿಸ್ನೆಸ್ ಮಾಡಬೇಕು. ಫಸ್ಟಿಗೆ ನಾವು ಲಾಭನೇ ನೋಡಬೇಕು ಅಂದರೆ ಆಗೋದಿಲ್ಲ. ಅದಕ್ಕೋಸ್ಕರ ಫಸ್ಟು ಸ್ಟಾರ್ಟಿಂಗಲ್ಲೇನೆ ಅಲ್ಪ ಪ್ರಮಾಣವಾಗಿ ನಾವು ಒಂದು ಮಾರ್ಜಿನ್, ಒಂದಿಷ್ಟು ಇಷ್ಟು ಒಂದು ಊಟಕ್ಕೆ ಇಷ್ಟು ಲಾಭ ಆಗ್ಬೋದು, ಅಷ್ಟು ಮಾತ್ರ ಮಾರ್ಜಿನಲ್ಲಿ ಇಕ್ಕೋಬೇಕು. ಸಿಕ್ಕಾಪಟ್ಟೆ ಆದರೆ ನಮ್ಮ ಬಿಸ್ನೆಸ್ ಗ್ರೋ ಆಗಲ್ಲ. ಆದ್ದರಿಂದ ಸ್ವಲ್ಪ ಪ್ರಮಾಣದಲ್ಲಿ ನಾವು ಲಾಭ ಇಕ್ಕೊಂಡು ಮಾಡಬೇಕಾಗುತ್ತೆ ಇದನ್ನು.
ನಾವು ಯಾವುದೇ ಕೆಲಸ ಮಾಡಬೇಕು ಅಂದರೂ ಪರ್ಫೆಕ್ಟ್ ಪ್ಲ್ಯಾನಿಂಗ್ ಇರಬೇಕು. ಏಕೆಂದರೆ ಅದರಿಂದ ನಮಗೆ ತುಂಬ ಈಸಿಯಾಗಿ ಕೆಲಸ ಆಗೋಗುತ್ತೆ. ಈಗ ಟಿಫನ್ ಮಾಡೋದ್ರಿಂದ ಆಗಿರ್ಬೋದು, ಯಾವ್ಯಾವ ಥರ ಮನೆಯಲ್ಲಿ ಮುದ್ದೆಯಿಂದ, ಮುದ್ದೆ ಅಂದರೆ ಈಗ ತುಂಬ ಚೆನ್ನಾಗಿ ಓಡುತ್ತೆ, ಆ ಥರ ಮುದ್ದೆ ಮಾಡ್ಬೋದು, ಚಿತ್ರಾನ್ನ ಮಾಡ್ಬೋದು, ಹೀಗೆ ಇಡ್ಲಿ ವಡೆ ಆ ಥರ ಮನೆಯಲ್ಲೇ ಮಾಡಿ ಮಾರೋ ಅಂಥದ್ದಾಗಿರ್ಬೋದು. ಈ PGಗಳ ಕಡೆ ಹೋದರೆ ಆರ್ಡ್ರುಗಳನ್ನ ತೊಗೋಬೋದು. ಹಿಂಗೆ ಹಿಂಗೆ ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಮನೆಯಿಂದನೇ ಟಿಫನ್ ಮಾಡಿ ತಯಾರಿ ಮಾಡಿಕೊಡ್ತೀವಿ, ನೀವು ಇಷ್ಟ ಇದ್ದರೆ ತೊಗೊಳ್ಳಿ, ಇಷ್ಟು ಕಮ್ಮಿ ಬೆಲೆಗೆ ಇದೆ ಅಂತ ಅಂದ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೋಬೋದು. ಹೀಗೆ ತುಂಬ ಹೋದರೆ ಒಂದು 2-3 PG ಹತ್ರ ಹೋದರೆ ಆರ್ಡ್ರುಗಳು ತೊಗೋತಾರೆ, ಹಂಗೆ ಗ್ರೋ ಆಗ್ತಾ ಹೋಗುತ್ತೆ. ಹಾಗೆ ಮತ್ತು ಇನ್ನು ಇದನ್ನು ಮನೆ ಮಟ್ಟಿಗೆ ಮಾಡ್ಕೊಳೋಂಥದ್ರಿಂದ ಯಾರೂ ಎಕ್ಸ್ಟ್ರಾ ವರ್ಕರ್ ಬೇಕು ಅಂತ ಏನಿರೋದಿಲ್ಲ, ನೀವೇ ಸ್ವತಃ ಮಾಡ್ಕೋಬೋದು. ಲಾಭ ಕೂಡ ನಾವೆಷ್ಟು ಇದರಲ್ಲಿ ನಡೆಸ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಟೇಸ್ಟಿಯಾಗಿ ಹೋಮ್ ಮೇಡ್ ಮಾಡಿಕೊಟ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದೊಂದು ಒಳ್ಳೆಯ ಐಡಿಯಾ ಐತೆ. ಹಾಗೆ ಇದರಿಂದಾಗಿ ನಮಗೆ ಬೋರು ಆಗೋದಿಲ್ಲ, ಸ್ವಲ್ಪ ಕೆಲಸ ಮಾಡ್ದಂಗಾಗುತ್ತೆ, ಮನೆಗೆ ಸ್ವಲ್ಪ ಸಹಾಯ ಮಾಡ್ದಂಗೂ ಆಗುತ್ತೆ, ನಾವು ಓನಾಗಿ ಏನಾದರೂ ಮಾಡ್ತಿದ್ದೀವಲ್ಲ ಅಂತ ಒಂದು ಖುಷಿ ಫೀಲಿಂಗ್ ಇರುತ್ತೆ. ಅದರಿಂದ ಇದು ಒಂಥರ ಬೆಸ್ಟ್ ಐಡಿಯಾ ಕೂಡ ಹೌದು. ನಿಮಗೆ ಸ್ವಲ್ಪ ಮಟ್ಟಿಗಾದರೂ ಲಾಭ ಅಂತ ತಂದ್ಕೊಡುತ್ತೆ. ಈ ವಿಡಿಯೋದಲ್ಲಿ ಇಷ್ಟು ಇನ್ಫಾರ್ಮೇಷನ್ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching. ಹೀಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ. Thank you.